ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರತಿ ವರ್ಷ ನಾವು ಇದನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ವಿವಿಧ ಚಟುವಟಿಕೆಗಳನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಅಲ್ಲ, ಪರಿಚಯ ಮಾಡ್ಕೊಂಡ್ರಿ ಯಾರ್ಯಾರು?
ನಾನು ಸೈಯದ್ ನಾಸಿರ್ ಅಲಿ, ಜಮಾತ್ ಸೈಯದ್ ನಾಸಿರ್ ಅಲಿ, ಲತೀಫ್ ಅಹಮದ್, ಆಮೇಲೆ ಮೆಹಜಬೀನ್ ಸಾಹೇಬ ಅಂತಿದ್ದಾರೆ ಇವರು,
ಹ್ಮ್.
ಏನ್ ಹೆಸರು? ಏನ್ ಸರ್?
ಮೆಹಜಬೀನ್ ಪರ್ವೀನ್ ಪರ್ವೀನ್ ಅಂತ. ನಾವೆಲ್ಲ ಜಮಾತ್ ಇಸ್ಲಾಮಿ ಹಿಂದ್ ಘಟಕದ ವತಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ರಾಜ್ಯದಾದ್ಯಂತ ಈ ಅಭಿಯಾನ ಇವತ್ತಿನಿಂದ ಪ್ರಾರಂಭ ಆಗುತ್ತೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಶಾಂತಿ ಪ್ರಕಾಶನಗಳಿಂದ ಪ್ರಕಟಿತವಾದ ಎರಡು ಕನ್ನಡದ ಪುಸ್ತಕಗಳು ಪ್ರವಾದಿ ಅವರ ಜೀವನದ ಬಗ್ಗೆ ಇದೆ, ಅದನ್ನು ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಮತ್ತು ಈ ಅಭಿಯಾನದುದ್ದಕ್ಕೂ ನಾವು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅನಾಥಾಶ್ರಮ, ಆಸ್ಪತ್ರೆ ಮತ್ತು ಜನರೊಂದಿಗೆ ಭೇಟಿ, ಗಣ್ಯ ವ್ಯಕ್ತಿಯ ಸಮಾಜದ ಮುಖ್ಯ ಜನರೊಂದಿಗೆ ನಾವು ಭೇಟಿಯಾಗೋದು, ಅವರೊಂದಿಗೆ ಚರ್ಚಿಸುವುದು ಮತ್ತು ಜನರಲ್ಲಿ ಪ್ರವಾದಿ ಮೊಹಮ್ಮದ್ ಅವರ ಬಗ್ಗೆ ತಪ್ಪು ಕಲ್ಪನೆಗಳು, ಮೂಢನಂಬಿಕೆಗಳನ್ನು ದೂರೀಕರಿಸಿ ಅವರ ಬನಾರಸ್ ಸರ್ ವೇದಿಕೆ ಮೇಲೆ ಬರಬೇಕಂತ ನಾನು ಕೇಳ್ತೀನಿ. ಇದರಲ್ಲಿ ವಿಶೇಷವಾಗಿ ಒಂದು ಪ್ರಬಂಧ ಸ್ಪರ್ಧೆ ಶಿಕ್ಷಕರಿಗಾಗಿ, PhD ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗಾಗಿ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿದ್ದೇವೆ. ಅದಕ್ಕಾಗಿ ಈ ಅಭಿಯಾನ ಮುಗಿದ ನಂತರ 28ನೇ ತಾರೀಕಿಗೆ ಜೋಳದ ರಾಶಿ ದೊಡ್ಡನಗೌಡ ರಂಗಮಂದಿರದಲ್ಲಿ ಸರ್ವಧರ್ಮೀಯರ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಜನರಲ್ಲಿ ಪ್ರೀತಿ, ಪ್ರೇಮ, ವಿಶ್ವಾಸವನ್ನು ಬೆಳೆಸಿ ನಮ್ಮ ದೇಶವನ್ನು ಉತ್ತಮ ದಾರಿಯಲ್ಲಿ ನಡೆಸಿ ಮುಂದುವರಿಬೇಕಂತ ಹೇಳಿ ನಾವು ಇದನ್ನು ಮಾಡ್ತೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.